ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಇನ್ಸ್ಟಂಟಾಗಿ ಅಂದರೆ ಕೇವಲ ಒಂದು ಹತ್ತು ನಿಮಿಷದೊಳಗೆ ನೀವು ಪನ್ನೀರ್ ಟಿಕ್ಕಾ ಮನೆಯೊಳಗೆ ಹೋಟೆಲ್ ಸ್ಟೈಲ್ದೊಳಗೆ ಹೆಂಗೆ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ. ಭಾಳನ ಸುಲಭ. ನೀವು ಹೋಟೆಲ್ದೊಳಗೆ ಹೋಗಿ ತಿನ್ನೋದ್ರ ಬದಲಾಗಿ, ಎಷ್ಟೊಂದು ದುಡ್ಡು ಕೊಟ್ಟು ತಿನ್ನೋದ್ರ ಬದಲಾಗಿ ಮನೆಯೊಳಗೆ ತುಂಬ ಸರಳವಾಗಿ ಇವತ್ತಿನ ದಿವಸ ನಾನು ನಿಮ್ಗೆ ಪನ್ನೀರ್ ಟಿಕ್ಕಾ ಮಸಾಲ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ನೀವು ಕುಲ್ಚಾ, ನಾನ್ ಮತ್ತು ತಂದೂರಿ ರೊಟ್ಟಿ ಮತ್ತು ಚಪಾತಿ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಬಹಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ವೀಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್, ಶಿಮ್ಲಾ ಮಿರ್ಚ್ ಅಂತಲೂ ಅಂತೀವಿ ನಾವು ಇದಕ್ಕೆ, ಇದನ್ನು ತೊಗೊಳ್ರಿ. ದಪ್ಪ ಮೆಣಸಿನ್ಕಾಯಿ ಇರುತ್ತಲ್ಲ, ಇದನ್ನು ಸ್ವಲ್ಪ ಬೀಜನೆಲ್ಲ ತಗೊಂಬಿಡ್ರಿ. ಬೀಜನೆಲ್ಲ ತಕ್ಕೊಂಡು ಇದನ್ನು ಈ ರೀತಿಯಾಗಿ ಸ್ಕ್ವೇರ್ ಸ್ಕ್ವೇರಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಅಂದ್ರೆ ನಾವು ಇದನ್ನು ಪನ್ನೀರ್ಗೆ ಹಾಕೋದ್ರಿಂತ ಟೇಸ್ಟ್ ಬಹಳನ ಬರ್ತೈತಿ ಈ ಕ್ಯಾಪ್ಸಿಕಮ್ ಹಾಕೋದ್ರಿಂತ. ಆಮೇಲೆ ಕಟ್ ಮಾಡೋದು ಕೂಡ ನೀವು ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ನೋಡೋದಕ್ಕೂ ಚಂದ ಕಾಣಿಸುತ್ತೆ ಮತ್ತು ತಿನ್ನೋದಕ್ಕೂ ಚಲೋ ಇರುತ್ತೆ. ಮತ್ತು ಒಂದು ಉಳ್ಳಾಗಡ್ಡಿಯನ್ನು ನಾನು ಅದನ್ನು ಕೂಡ ಈ ರೀತಿ ದಪ್ಪ ದಪ್ಪನಾಗಿ ಒಂದ್ರಾಗ ಎರಡು ಮಾಡ್ಕೊತೀನಿ. ಮತ್ತು ಇದ್ರದ್ದು ಎಸಳುಗಳನ್ನೆಲ್ಲ ತಕ್ಕೊಂಬಿಡ್ರಿ. ತಕ್ಕೊಂಡು ಈ ರೀತಿಯಾಗಿ ಇಟ್ಕೊಳ್ರಿ. ಇದನ್ನು ಕೂಡ ಇದೇ ರೀತಿಯಾಗಿನ ಕಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಈಗ ಕಟ್ ಮಾಡೋ ಪ್ರೊಸೆಸ್ ಕೂಡ ತೋರಿಸ್ತೀನಿ. ಯಾಕಂದ್ರೆ ಹೋಟೆಲ್ದಾಗ ಇದೇ ರೀತಿಯಾಗಿ ಮಾಡಿರ್ತಾರೆ, ನಮಗೆ ನೋಡೋದಕ್ಕೆ ಭಾಳ ಚಂದ ಅನ್ಸುತ್ತೆ. ಅದು ನಾವು ಮನೆಯೊಳಗನ ಹೋಟೆಲ್ ಸ್ಟೈಲ್ದೊಳಗೆ ಮಾಡಕತ್ತೀನಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ತೋರ್ಸಕತ್ತೀನಿ. ಒಂದು ಟೊಮೆಟೊ ಅದನ್ನು ಕೂಡ ಬೀಜನೆಲ್ಲ ತಕ್ಕೊಂಡು ಸ್ವಲ್ಪ ದಪ್ಪದಂಥ ಟೊಮೆಟೊನ ತೊಗೊಳ್ರಿ. ಅದನ್ನು ಕೂಡ ಈ ರೀತಿ ಸ್ಕ್ವೇರ್ ಕಟ್ ಮಾಡ್ಕೊಳ್ರಿ. ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಪನ್ನೀರನ್ನ ತೊಗೊಂಡಿನಿ. ಅದನ್ನು ಕೂಡ ಈ ರೀತಿಯಾಗಿ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಳ್ರಿ. ನೋಡಿರಿ, ಈ ರೀತಿ ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡಿ ಇಟ್ಕೋಬೇಕು. ಹೋಟೆಲ್ದಾಗ ಇದೇ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಾರೆ. ಒಂದು ಹತ್ತು ರೂಪಾಯಿ ಸ್ಯಾಚೆಟಿಂದ ಮೊಸರು ಪ್ಯಾಕೆಟ್ ಇದ್ರೆ ತೊಗೊಳ್ರಿ, ಇಲ್ಲ ಮನೆಯೊಳಗೆ ಮೊಸರು ಇದ್ರೂ ಕೂಡ ಹಾಕ್ಕೊಳ್ರಿ. ಈಗ ನಾನು ಈ ಮೊಸರೊಳಗೆ ಕಟ್ ಮಾಡ್ಕೊಂಡಿರುವಂಥ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಕೆಂಪು ಖಾರ, ಗ್ರೀನ್ ಚಿಲ್ಲಿ ಪೌಡ್ರು ಮತ್ತು ಅರ್ಶಿನ ಪುಡಿ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು ಮತ್ತೊಂದು ಸ್ವಲ್ಪ ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಸ್ತೂರಿ ಮೆಂತಿ ಇದನ್ನೆಲ್ಲ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮೊಸರು ಜೊತೆಗೆ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನ ಸ್ವಲ್ಪ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿರಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಂತರ ಕಟ್ ಮಾಡ್ಕೊಂಡಿದ್ನಲ್ಲ ಟೊಮ್ಯಾಟೊ, ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ಮತ್ತು ಪನ್ನೀರು ಎಲ್ಲನೂ ಇದ್ರೊಳಗನ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಮ್ಯಾರಿನೇಟ್ ಮಾಡೋದು ಅಂತ ಹೇಳ್ತಾರೆ. ಇದನ್ನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ನೀವು ಇದನ್ನು ಮುಚ್ಚಿ ಒಂದು ಕಡೆಗೆ ಎತ್ತಿ ಇಟ್ಕೊಂಬಿಡ್ಬೇಕು. ನೋಡಿರಿ, ಈ ರೀತಿ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಇದೇನೈತಲ್ಲ ಎಲ್ಲದಕ್ಕೂ ಹತ್ಕೋಬೇಕು ಮೊಸರು ಮತ್ತು ನಾನು ಕೆಲವೊಂದು ಮಸಾಲೆ ಐಟಮ್ಸ್ ಹಾಕೇನಲ್ಲ, ಇದೆಲ್ಲದ್ರ ಜೊತೆಗೂ ಅಂಟ್ಕೋಬೇಕು. ಆ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲೇ ಒಂದು ಹಂಚಿಟ್ಕೊಂಡೇನಿ ರೀ. ಹಂಚೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಒಂದು ಐದು ನಿಮಿಷ ಆಗೈತೆ ರೀ ಇದು ಎಲ್ಲ ಹಾಕಿಟ್ಕೊಂಡಿದ್ದು ತರಕಾರಿ. ಈಗ ಇದನ್ನು ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಎಲ್ಲ ಹಸಿ ಇರ್ತೈತಲ್ರಿ. ಈ ರೀತಿ ನೀವು ಎಣ್ಣೆ ಒಳಗೆ ಬೇಯಿಸ್ಕೊಳ್ಳೋದ್ರಿಂತ ಬಾಜಿ ಭಾಳನ ಚಲೋ ಆಕೈತಿ. ನೋಡ್ರಿ, ಈಗ ನಾನೊಂದು ಎರಡು ಮೂರು ನಿಮಿಷ ಇದನ್ನು ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡೇನಿ. ಫ್ರೈ ಮಾಡಿಕೊಂಡು ಈಗ ಇದನ್ನು ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ಮತ್ತು ಇದು ಹಂಚೊಳಗೆ ಒಂದಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ರಿ. ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿನ ಹಾಕ್ಕೋಬೇಕು. ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ಬೇಕು ರೀ ಉಳ್ಳಾಗಡ್ಡಿನ. ಉಳ್ಳಾಗಡ್ಡಿ ಸ್ವಲ್ಪ ಚಲೋ ತಂಗ ಕೆಂಪಾಗುವಂಗೆ ಫ್ರೈ ಮಾಡ್ಕೊಳ್ರಿ. ಎಣ್ಣೆ ಒಳಗನ ಬೇಯಿಸ್ಕೋಬೇಕು ಇದು ಚೆಂದಾಗಿ. ಹಸಿ ಹಸಿ ಉಳಿಬಾರ್ದು ಅಂದ್ರೆ ಟೇಸ್ಟ್ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದು ಸ್ಪೆಷಲ್ ಐಟಮ್ ಹಾಕ್ತೀನಿ. ಒಂದು ಸ್ಪೂನಷ್ಟು ನಾನು ಇಲ್ಲೇ ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೊಂಡಿನಿ. ಇದನ್ನು ಹಾಕ್ಕೊಳೋದ್ರಿಂದ ಗ್ರೇವಿ ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ. ಹೋಟೆಲ್ದೊಳಗೆ ಇದನ್ನು ಹಾಕ್ಕೊಂಡಿರ್ತಾರೆ ರೀ. ನಿಮ್ಗೆ ಗ್ರೇವಿ ಎಷ್ಟು ಚಲೋ ಅನ್ಸುತ್ತಲ್ಲ. ಮತ್ತು ಇದು ಎಣ್ಣೆಯೊಳಗೆ ಚಲೋ ತಂಗ ಕರಿಬೇಕ್ರಿ. ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಆಗ್ಬೇಕು ಇದು ಕಡಲೆಬೇಳೆ ಹಿಟ್ಟು ನೋಡಿರಿ. ಈ ರೀತಿಯಾಗಿ ಕುದಿಬೇಕು. ಅಂದ್ರೆ ಹಸಿ ಹಸಿ ಇದ್ರೆ ಟೇಸ್ಟ್ ಬರೋದಿಲ್ಲ ರೀ ಇದು. ಈ ರೀತಿಯಾಗಿ ಎಣ್ಣೆಯೊಳಗನ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ರಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಟೊಮೆಟೊ ಹಣ್ಣನ್ನು ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಇದು ಕೂಡ ಎಣ್ಣೆಯೊಳಗೆ ಚಂದಂಗೆ ಫ್ರೈ ಆಗ್ಬೇಕ್ರಿ. ಎಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಎಣ್ಣೆಯೊಳಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಇದಕ್ಕೂ ಕೂಡ ಒಂದು ಸ್ಪೂನಷ್ಟು ಖಾರ, ಉಪ್ಪು, ಅರಿಶಿನ ಪುಡಿ, ಜೀರಿಗೆ ಮಸಾಲ, ಪೆಪ್ಪರ್ ಪೌಡ್ರು, ಧನಿಯಾ ಪೌಡ್ರು, ಏನು ಮಸಾಲೆ ಐತಲ್ಲ ಎಲ್ಲ ಮಸಾಲೆ ಐಟಮ್ಸ್ಗಳನ್ನು ಇದಕ್ಕೆ ಗರಂ ಮಸಾಲ ಎಲ್ಲನೂ ಇದ್ರೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಚಲೋ ತಂಗ ಇದನ್ನು ಕೂಡ ಎಣ್ಣೆಯೊಳಗೆ ಬೇಯಿಸ್ಕೊಳ್ರಿ. ಬೇಯಿಸ್ಕೊಂಡು ಆದ ನಂತರ ನಾನು ಆಗಲೇ ಬೇಯಿಸಿಟ್ಕೊಂಡಿದ್ನಲ್ಲ ಈ ತರಕಾರಿ ಮತ್ತು ಪನ್ನೀರ್, ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಸ್ವಲ್ಪ ಮೇಲೆ ನೀರು ಹಾಕ್ಕೊಳ್ರಿ. ಗ್ರೇವಿ ಚಲೋ ತಂಗ ಆಗ್ಬೇಕಲ್ರಿ. ನಿಮ್ಗೆ ಜಾಸ್ತಿ ಗ್ರೇವಿ ಬೇಕಪ್ಪ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಳ್ರಿ. ಈಗ ನಾನು ಇಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಕೂಡ ಒಂದು ನಾಲ್ಕರಿಂದ ಐದು ನಿಮಿಷ ಎಲ್ಲನೂ ಚಲೋ ತಂಗ ಕುದಿಸ್ಕೊಳ್ರಿ. ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮೊದಲು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಕುದಿಸ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನಾನು ಆಗಲೇ ಪನ್ನೀರೊಳಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ, ಈಗೂ ಕೂಡ ಹಾಕ್ಕೊಂಡಿನಿ. ಮತ್ತು ಮೊಸರು ಹಾಕಿರ್ತೇವಲ್ರಿ, ಒಂದು ಚಮಚ ಅಷ್ಟು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಪನ್ನೀರ್ ಬಾಜಿ ಭಾಳ ಚಲೋ ಆಗುತ್ತೆ. ಮತ್ತೊಂದು ಸ್ವಲ್ಪ ಕಸ್ತೂರಿ ಮೆಂತಿ, ಕಸ್ತೂರಿ ಮೆಂತಿ ಹಾಕೋದ್ರಿಂದ ಭಾಳ ಚಲೋ ಆಗುತ್ತೆ. ಮತ್ತು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಎಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿರಿ, ಈ ರೀತಿ ಸ್ವಲ್ಪ ಎಲ್ಲ ಚಲೋ ತಂಗ ಕುದ್ದು ಸೈಡಿಗೆಲ್ಲ ಎಣ್ಣೆ ಬಿಟ್ಕೋಬೇಕ್ರಿ. ಅಂದ್ರೆ ಇದು ಬಾಜಿ ಕರೆಕ್ಟಾಗಿ ಆಗೈತೆ ಅಂತ ಅರ್ಥ. ನೋಡಿರಿ, ನಮ್ದೀಗ ಪನ್ನೀರ್ ಟಿಕ್ಕಾ ಮಸಾಲ ಮನೆಯೊಳಗನ ರೆಡಿ ಆತು. ನೀವು ಹೋಟೆಲ್ದೊಳಗೆ ಇದಕ್ಕೊಂದು ಎರಡೂವರೆಯಿಂದ ಮುನ್ನೂರು ರೂಪಾಯಿ ತನಕ ಕೊಡ್ತೀರಿ ಒಂದು ಪ್ಲೇಟಿಗೆ. ಇಷ್ಟೊಂದು ಕೂಡ ಕೊಡೋದಿಲ್ಲ ಅವರು. ಭಾಳ ಅಂದ್ರೆ ಭಾಳ ಚಲೋ ಆಗಿರ್ತೈತಿ. ಖಂಡಿತವಾಗ್ಲೂ ಇದು ನೀವು ಮನೆಯೊಳಗೆ ಚಪಾತಿ ಜೊತೆಗೆ ಬೇಕಾದರೂ ತಿನ್ಬೋದು, ಇಲ್ಲ ಕುಲ್ಚಾ ಜೊತೆಗೆ ಬೇಕಾದರೂ ತಿನ್ಬೋದು. ಕುಲ್ಚಾ ಕೂಡ ಮನೆಯೊಳಗೆ ಮಾಡುವಂಥ ರೆಸಿಪಿನ ನಾನು ನಿಮಗೆ ಭಾಳ ದಿವಸ ಆತು ತೋರಿಸಿ, ಅದನ್ನು ಕೂಡ ಬೇಕಿದ್ರೆ ನಂದು ಚಾನಲ್ದೊಳಗೆ ಐತಿ, ನೋಡ್ಕೊಂಡು ಬರ್ರಿ. ಭಾಳ ಮಸ್ತಾಗಿರ್ತೈತಿ ರೀ ಈ ರೆಸಿಪಿ ನೋಡಿರಿ, ಭಾಳ ಟೇಸ್ಟ್ ಕೂಡ ಅದ್ಭುತ. ನೋಡಿದ್ರಲ್ಲ ಹೋಟೆಲ್ ಸ್ಟೈಲ್ದೊಳಗೆ ಪನ್ನೀರ್ ಟಿಕ್ಕಾ ಮಸಾಲ ಹೆಂಗೆ ಮಾಡೋದು ಮನೆಯೊಳಗೆ ಅಂತ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಮುಂದಿನ ವೀಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ thank you, ನಮಸ್ಕಾರ.